ಸರ್ ಎಷ್ಟು ಸರ್ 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 ಏನು ಬೆಲೆ ಏನು ಬೆಲೆ ಕಟ್ಟಿದ್ದೀರಾ?
ನೀನು ಮೂವತ್ತು ಕೇಳ್ತಿ ಬಿಡ ತಗೋಲಿ, ಹತ್ತಿಸ್ಬಿಡ್ತೀಯ, ಹತ್ತಿಸ್ಬಿಡ್ತೀಯ ಬಿಡ.
ಏನು ಬೆಲೆ ಕಟ್ಟಿದ್ದೀರಾ?
ಅವರೇ ಅವು ಎಂಬತ್ತೆಂಟು,
ಎಂಬತ್ತೆಂಟು. ಇದು ಇದು ತೊಂಬತ್ತೈದು.
ಇದು ತೊಂಬತ್ತೈದು.
ಎಲ್ಲ ಹೋರಿಕರನ?
ಯಾವ ನಾವು ತಂದು ಉಡಕ್ಕೆ ಹೋಯ್ತೀವಿ, ನಾವ್ಯಾವ ಉಡಕ್ಕೆ ಹೋಯ್ತೀವಿ?
ಎಲ್ಲ ಹೋರಿಕರನ?
ಎಲ್ಲ ಒಂದು ತಂದ್ರೆ ಉಡ್ರವೆಲ್ಲ, ನಾವು ನೋಡಿಲ್ಲ, ಒಂದು ನೋಡಿಲ್ಲ.
ಹ್ಞೂ.
ಇಲ್ಲ ಒಂದು ಜೊತೆ ಜೊತೆ ಅವೆ, ಅವೇ ಜೊತೆ ಕಣವಾಗ, ಅವೇ ಜೊತೆ ನಾವು ಉಡಕ್ಕೆ ಹೋಗಿಲ್ಲ ಒಟ್ಟಿನಾಗ.
ಯಜಮಾನ್ರೇ, ಈಗ ಒಂದು ದನದ ಆಯಸ್ಸು ಎಷ್ಟು ವರ್ಷ? ದನದ ಆಯಸ್ಸು ಎಷ್ಟು ವರ್ಷ?
ಅದು ಹೇಳಕ್ ಬರಲ್ಲ ಸರ್.
ಅಲ್ಲ ಹೇಳಿ, ಅಂದಾಜು ಅಂದಾಜು ಒಂದು ಅಂದಾಜು ಮಾಡಿ.
ಅಂದಾಜು ಹೇಳ
ಹಾಂ, ಎಸ್, you right, correct.
ಒಮ್ಮೆ ಅಕ್ಕಡ ತಾಳಿ ಒಂಚೂರ.
ಹಾಂ
ಹಲೋ ಶಿವಣ್ಣರ, ಹಂಗ್ ಮಾತಾಡ್ತಂತ ನೋಡಿ ಏ ಸಂಸಾರ ಇವ್ರು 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 ಇವ್ರ ಕೇಳಿ.
ಸರ್,
ಹೇಳ್ದೆ ಹೇಳ್ದೆ ಹೇಳಿದ್ರು.
ಹೇಳಿ ಹೇಳಿರಿ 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 ಹೇಳಿ ಹೇಳಿರಿ ಸರ್, ಏನು ಬೆಲೆ ಕಟ್ಟಿದ್ದೀರಾ?
ಓರ್ ಇವ್ರವೇ ನಿಲ್ಲಿಸ್ಕೊಬಿಡ್ತಾಳಿ ಒಂಚೂರ.
ಬೆಲೆ ಬೆಲೆ ಇದು ಒಂದು ಲಕ್ಷ ಇಪ್ಪತ್ತು ಸಾವಿರನ?
ಹೇಳ್ರಿ ರೇ ಬೆಲೆಯ. ಒಂದೇ ಇಪ್ಪತ್ತು.
ಸಾಮಾನ್ಯವಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ದನದ ಆಯಸ್ಸು. ಆಮೇಲೆ ಕುರಿ ಮತ್ತು ಆಡಿದೆಯಲ್ಲ, ಕುರಿ ಮತ್ತು ಆಡು ಹತ್ತರಿಂದ ಹದಿನೈದು ವರ್ಷ, ನಾಯಿ ಹದಿನೈದು ವರ್ಷ.
ಅವ್ರ ಅವರೇ ಸರ್, ಅವರೇ.
ಈಗ ನಾವು ಹೆಂಗ್ ನೋಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಮ್ಮ ಆರೋಗ್ಯ ನಮ್ಮ ಆರೋಗ್ಯ ಆದರೆ ನಾವೇನು ಮಾಡ್ತೀವಿ ನೋಡಿ, ಅನಾರೋಗ್ಯ ಆದರೆ ಏನು ಮಾಡ್ತೀವಿ, ಬಿ ಪಿ ಶುಗರ್ ಇದ್ರೆ ಮಾತ್ರೆ ತೊಗೊಳ್ತೀವಿ.
ನಾವು ನೋಡ್ಕೊಳದ್ರ ಮೇಲೆ.
ಬಟ್ ಇವು ಹೇಳಲ್ವಲ್ಲ, ಇವು ಹೆಂಗೆ ಚೆನ್ನಾಗಿ ನೋಡ್ಕೊಂತೀರ ಅದ್ರ ಮೇಲೆ ಡಿಪೆಂಡ್ ಅಲ್ವಾ.
ಯಾವ
ಇಪ್ಪತ್ತೈದರಿಂದ ಇಪ್ಪತ್ತೈದು ವೈಜ್ಞಾನಿಕವಾಗಿ. ಆಡು ಮತ್ತು ಕುರಿ ಹತ್ತರಿಂದ ಹದಿನೈದು, ನಾಯಿ ಹದಿನೈದು ವರ್ಷ.
ಆಡು ಕೂರಿ ಐದೇ ವರ್ಷಕ್ಕೆ ಕೂಡ.
ಇರಲಿ, ಅದು ಬೇರೆ, ಅದು ಬೇರೆ ಬಿಡಿ, ಅದು ಬೇರೆ, ಅದು ಬೇರೆ ಬೇರೆ, ಅದು ಅದು ಬೇರೆ. ಯಾಕಂದರೆ ಒಂದು ಒಂದು ಮಾಹಿತಿ ಇಟ್ಕೋಬೇಕಲ್ಲ ಸರ್. ಈಗ ಒಂದು ಮಾಹಿತಿ ಇಟ್ಕೋಬೇಕಲ್ಲ. ಈಗ ಆಮೆ ಏನು ಸರ್, ಆಮೆ ಇನ್ನೂರು ವರ್ಷ ಅಂತೆ.
ಹಾ, ಹೌದಾ?
ಹ್ಞೂ, ಆಮೆ ಆಮೆ ಇನ್ನೂರು ವರ್ಷ ನೋಡಿ ಹೆಂಗೆ
ಇಲ್ಲ ಅಲ್ಲೇ ಫೋನ್ ನಂಬರ್ ಐತೆ, ಬಾಗಿಲು ತೆಗೆದಿಲ್ದ ಹೋದ್ರೆ ಅವ್ರ ತಗೊಳ್ಳಿ.
ನೋಡ್ರ ನಿಮ್ಮವ. ಹೌದಾ
ನಾವು.
ನೋಡ್ರ ನಿಮ್ಮವ.
ಹಾಂ, ನಮ್ಮ ಸರ್.
ಏನು ಬೆಲೆ ಕಟ್ಟಿದ್ದೀರಾ ಇವು?
ಓಕೆ, ಇವಕ್ಕೆ ಒಂದು ಇಪ್ಪತ್ತು ವ್ಯಾಪಾರ ಹೇಳ್ತಿದ್ದೀವಿ ಅಣ್ಣ.
ಒಂದು ಲಕ್ಷದ ಇಪ್ಪತ್ತು.
ಹಾಂ, ಅವಕ್ಕೆ ತೊಂಬತ್ತೈದು.
ಅವು ತೊಂಬತ್ತೈದು. ಎಲ್ಲ ಹೋರಿಕರಲ್ವಾ?
ಹ್ಞೂ, ಎಲ್ಲ ಓರಿಗಳೇ.
ಅಲ್ಲೋ
ಅಲ್ಲೂ ಇವು ಆರಾರು ಅಲ್ಲೂ, ಅವು ಎರಡು ನಾಲ್ಕು ನಾಲ್ಕು ಅಲ್ಲು, ಅವು ಎರಡಲ್ಲಿ ನಾಲ್ಕಲ್ಲು.
ಹೌದಾ? ಹೌದಾ? ಇದೆಷ್ಟು?
ಹಾಂ, ಅವಕ್ಕೆ ಒಂದು ಮೂವತ್ತೈದು ಹೇಳ್ತೀವಿ.
ಇದು ಒಂದು ಮೂವತ್ತೈದು.
ಏನು ವ್ಯಾಪಾರ ಮಾಡ್ತೀರಾ ಇಲ್ಲ ವ್ಯವಸಾಯಿಕ?
ವ್ಯಾಪಾರ ವ್ಯವಸಾಯ ವ್ಯಾಪಾರ ಎರಡೂ.
ವ್ಯಾಪಾರ ಯಾವ ಯಜಮಾನ್ರೆ?
ಹೆಗ್ಗಟ್ಟ ಗಂಡಸಿ ಹೋಬ್ಳಿ.
ಹೆಗ್ಗಟ್ಟ. ಓ ಇಲ್ಲ ಇಲ್ಲಿ ನಮ್ಮ ಕುಮಾರಸ್ವಾಮಿ ಇದಾರಲ್ಲ.
ಹಾಂ ಹಾಂ ಕುಮಾರ್ ಕುಮಾರ್ ಇದ್ದಾರೆ ಹೌದು.
ಹಾಂ ಸರಿ ಸರಿ ಸರಿ. ಮಾಡಿ ಮನೆ ಮುಂದೆ ಹಳ್ಳಿಕಾರ್ ತಳಿ ಇಟ್ಕೊಳ್ಳಿ, ಹಳ್ಳಿಕಾರ್ ಹಸ ಇಟ್ಕೊಳ್ಳಿ.
ಹಾಂ ಇದು ಇರ್ಲಿ ಇರಲಿ ಇದೆ ಇದಾವೆ ಅವೆಲ್ಲ ನಾವು ಸಾಕಿದೀವಣ್ಣ.
ಹಳ್ಳಿ ಹಳ್ಳಿ ಹಳ್ಳಿಕಾರ್ ತಳಿನ ಉತ್ಪತ್ತಿ ಆಗುತ್ತೆ. ಸಹ ಒಂದು ಸತ ಒಂದು ಹಸ ಇದ್ರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಇದೆ ಹಾಂ ಮನೆಗೆ ಮನೆ ಮನೆಗಿದಾವೆ ಮನೆಗಿದಾವೆ.
ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು. ಮನೆ ಮುಂದೆ ಒಂದು ಹಳ್ಳಿಕಾರ್ ಹಸ ಇಟ್ಕೋಬೇಕು ಅಲ್ವಾ?
ಉಳಿಸ್ಬೇಕು ಅಂತ ನಾವು ಹೊರಟು ಇಟ್ಟಿಗೆ ಹೊಸ ಮೇನು ಅದು ಅದು ಮೇನು ಬೇಕಾದ್ರೆ ಜನಕ್ಕೆ ಹಸ ಸಾಕ್ಬೇಕು.
ಅದೇ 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 ಮೇನ್. ಅದು ತಾಯಿ ಇದ್ದಂಗೆ.
ಹೌದು. ಗೋಮ
ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ. ಕುಮಾರಸ್ವಾಮಿ ಬಂದಿಲ್ಲ?
ಬಂದು ಬಂದಾರೆ ಕೆಳಗೆ ಅವ್ರೆ.
ಹೌದಾ? ಇದು
ಅವ್ರು ಅವ್ರು ಅಲ್ಲಿ ಓತಲ್ವ ಅಲ್ಲಿ ಟವಲ್ ಕಟ್ಕೊಂಡು ಅಲ್ಲ ಹೋದವನು ಅಲ್ಲಿ.
ಹ್ಞೂ ಹ್ಞೂ ಕುಮಾರಸ್ವಾಮಿ
ಓಯ್ ಕುಮ್ಮ ಕರೆದ ಬಾ ಇಲ್ಲಿ.
<laughs> ನಾವು ಅವ್ರಿಗೆ ತುಂಬ ಹೆಲ್ಪ್ ಮಾಡಿದ್ದೀವಿ.
ಹಾಂ ಬರೀ ನಂಬರ್ ನಂಬರ್ಗಳು ಹಾಕಿ ಹಾಕಿ ನಂಬರ್ ಹಾಕಿ ಹಂಗೆ ನಮ್ಮ double nine zero two seven double six eight seven one.
ವಿಡಿಯೋ ವಿಡಿಯೋ ವಿಡಿಯೋಗಳನ್ನ ಹಾಕಿ ಹಾಕ್ತೀನಿ ಹೇಳಿ. ಕೊಡಿ ಕೊಡಿ ಕೊಡಿ. Double nine zero two seven double six eight seven one.
ಹ್ಞೂ ರಾಜೇಶ್ ಹೆಗ್ಗಟ್ಟ.
ಹೆಸರು ರಾಜೇಶ್ ಹೆಗ್ಗಟ್ಟನ ಹಾಕ್ತೀನಿ, ಖಂಡಿತ ಹಾಕ್ತೀನಿ.
ಹ್ಞೂ ಆಯ್ತು ಸರಿ
ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ನಿಂತ್ಕೊಳ್ಳಿ. ಕುಮಾರಸ್ವಾಮಿ ನೀವು ಬನ್ನಿ. ಕುಮಾರಸ್ವಾಮಿ ಅವರೇ, ಏನು ಬೆಲೆ ಕಟ್ಟಿದ್ದೀರಾ?
ಮಾತಾಡ್ರಿ.
ಒಂದೂವರೆ.
ಒಂದು ಲಕ್ಷದ. ಹಾಂ ಆಯಿತು. ಹಳ್ಳಿಕಾರ್ ತಳಿನಾ?
ಹಳ್ಳಿಗತ್ತವೆ.
ಹಾಂ ಹಲೋ, ನಾಲ್ಕು ನಾಲ್ಕಲ್ಲ.
ನಾಲ್ಕು ನಾಲ್ಕಲ್ಲು
ಮನೆ ಮುಂದೆ ಯಾವತ್ತೂ ಇರ್ತಾವೆ ಹಳ್ಳಿಕಾರ್ ತಳಿ
ಇದೇ ಹೊಸ್ಕೂಲ್ ಕಡಿದಾರೆ.
ಹಾಂ, ಇರ್ತವೆ.
ಅಲ್ವಾ? ಹಳ್ಳಿಕಾರ್ ತಳಿ ಉಳಿಸ್ಕೋಬೇಕು, ಬೆಳೆಸ್ಬೇಕು. ಹಳ್ಳಿಕಾರ್ ಹಸ ಮುಂದಿದ್ರೆ ಸಂತತಿ ಉತ್ಪತ್ತಿ ಆಗುತ್ತೆ.
ಹಾಂ,
ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು. ನಿಮಗೆ ನಾವೇನು ಹೇಳ್ಬೇಕಾಗಿಲ್ಲ, ನೀವು ಆಲ್ರೆಡಿ ಅಲ್ಲಿ ಇರೋದ್ರಿಂದ.
ರೈತರ ಮೇಲೆ ಅಪ್ಪ ಆಟ ರೈತರು.
ಹಾಂ, ಫೋನ್ ನಂಬರ್ ಕೊಡಿ.
double nine double zero one seven ಹಾಂ eight zero seven two double nine double zero one seven eight zero seven two two ಹ್ಞೂ.
Double nine double zero one seven ಹಾಂ eight zero ಇನ್ನೊಂದು ಸಲ ಹೇಳ್ಬಿಡಿ. Double nine double zero one seven eight zero seven seven ಸಿಕ್ಸಾ seven two. ಹ್ಞೂ ಸ್ನೇಹಿತರೆ, ನಾನಿವತ್ತು ಗಣಸಿಲಿದ್ದೇನೆ. ಗಣಸಿಲೊಬ್ಬರು ಹೆಗ್ಗಟ್ಟದಲ್ಲೊಬ್ಬರು ಕುಮಾರಸ್ವಾಮಿ ಅಂತಿದ್ದಾರೆ. ಅವರು ದನಕರಗಳಿಗೆ ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ. ಅವರಿಗೆ ಫೋನ್ ನಂಬರ್ ಹಾಕ್ತೇನೆ, ಕಾಂಟ್ಯಾಕ್ಟ್ ಮಾಡಿ. ಒಳ್ಳೊಳ್ಳೆ ತಳಿಗಳನ್ನ ಕೊಡಿಸ್ತಾರೆ ಅವರು. ಹಾಗೆ ಇನ್ನೊಬ್ಬರು ಸಹ ಹೆಗ್ಗಟ್ಟವ್ರು ಇದ್ದಾರೆ. ಸರ್, ನಿಮ್ಮ number?
Rajesh double double nine zero two seven double six eight seven one.
Rajesh double nine zero two seven double six eight seven. ಹಾಂ, ಫೋನ್ ನಂಬರ್ ಹಾಕಿ.
ಹಾಂ ರಾಜೇಶ್.
ಬೇಡ ಬಿಡು, ಮುಂದುವಾರಕ್ಕೆ ಬರೋವು ತರ್ತೀನಿ.
ಅವು ವ್ಯಾಪಾರದವಲ್ಲ, ಅವರವಯ ವ್ಯಾಪಾರದವಲ್ಲ. ಗೌಡ್ರ ಒಂದಕ್ಕೆ ಬರ್ತಾರೆ.
ವ್ಯಾಪಾರದವಲ್ಲ, ಮನೆವು. ಹ್ಞೂ, ಹಾ, ಮೂಗದಾರ್ಗಳತ್ತ ಅಷ್ಟೇ, ಮನೆ ತೊಳ್ಕಲ್ಲ, ಇಲ್ಲೇ ಮಾಡ್ತಾವೆ.